ಓಂ ಶ್ರೀ ಮಾತ್ರೇ ನಮಃ. ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರ ಅರ್ಥ ಚಿಂತನೆ ಭಾಗ ನಾಲ್ಕು. ಪ್ರಾರ್ಥನಾ. ಹ್ರೀಂಕಾರಾಸನಗರ್ಭಿತಾನಲಶಿಖಾಂ ಸೌಕ್ಲೀಂ ಕಳಾಂ ಬಿಭ್ರತೀಂ ಸೌವರ್ಣಾಂಬರಧಾರಿಣೀಂ ವರಸುಧಾಧೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸ್ರಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರಸಂಚಾರಿಣೀ. ವಾಮಕೇಶ್ವರ ತಂತ್ರದಲ್ಲಿ ಬರುವಂತಹ ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರವನ್ನು ನಾವು ವಿಚಾರ ಮಾಡ್ತಾ ಇದ್ದೀವಿ. ಈ ಸ್ತೋತ್ರ ಮಾಲೆಯ ವಿಶೇಷ ಏನು ಅಂತಂದರೆ, ಭಗವತಿಯನ್ನು ಒಲಿಸಿಕೊಳ್ಳಲಿಕ್ಕೆ ಹೇಗೆ ಪೂಜೆ ಮಾಡಬೇಕು ಅನ್ನುವಂಥದ್ದನ್ನು ಹೇಳೋದು. ಹಾಗಾಗಿ ಇದರ ಪಠನೆಯ ರಹಸ್ಯವನ್ನು ನಾವು ತಿಳ್ಕೊಂಡು ಅನಂತರ ಇವತ್ತಿನ ವಿಷಯವಾದ ಧ್ಯಾನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಅಮಾವಾಸ್ಯೆಯಿಂದ ಹಿಡಿದು ಹುಣ್ಣಿಮೆಯವರೆಗೆ ನಾವು ಹದಿನೈದು ದಿನಗಳ ಕಾಲ ಸ್ತೋತ್ರವನ್ನು ಪಠನೆ ಮಾಡಬೇಕು. ಮೊದಲನೆಯ ಐದು ದಿನಗಳು ಶಕ್ತಿಯನ್ನು ಕುರಿತು ಪ್ರಾರ್ಥನೆ ಮಾಡುವಂತಹ ಮಂತ್ರಗಳು, ಮಧ್ಯದ ಐದು ದಿನಗಳು ಶಿವನನ್ನು ಕುರಿತು ಪ್ರಾರ್ಥಿಸುವಂತಹ ಮಂತ್ರಗಳು, ಕೊನೆಯ ಐದು ದಿನಗಳು ಶಿವ ಮತ್ತು ಶಕ್ತಿ ಇಬ್ಬರನ್ನೂ ಕೂಡ ಧ್ಯಾನಿಸುವಂತಹ ಪೂಜಿಸುವಂತಹ ಮಂತ್ರಗಳು. ಮಿಥುನಾಂತಮಾಲಾ ಅಂತ ಕರೀತಾರೆ. ಖಡ್ಗಮಾಲಾ ಮಂತ್ರಗಳಲ್ಲಿ ಈ ಹದಿನೈದು ಭಾಗಗಳನ್ನು ನಾವು ನೋಡ್ತೀವಿ. ಮೊದಲನೆಯ ಭಾಗವಾಗಿ ಶುದ್ಧ ಶಕ್ತಿಮಾಲಾ, ಎರಡನೆಯದಾಗಿ ನಮೋಂತಮಾಲಾ, ಮೂರನೆಯದು ಸ್ವಾಹಾಂತಮಾಲಾ, ನಾಲ್ಕನೆಯದು ತರ್ಪಣಾಂತಮಾಲಾ, ಐದನೆಯದು ಜಯಾಂತಮಾಲಾ ಅಂತ. ಅಂತ ಅಂದರೆ ಕೊನೆ. ನಮೋಂತಮಾಲಾ ಅಂತಂದ್ರೆ ನಮಃ ಎನ್ನುವ ಶಬ್ದವನ್ನು ಕೊನೆಯಲ್ಲಿ ಹೇಳುವಂಥದ್ದು. ಶುದ್ಧ ಶಕ್ತಿಮಾಲಾ ಮಂತ್ರವನ್ನು ಮೊದಲು ನೋಡಿದ್ರೆ ನಮಗೆ ಅರ್ಥ ಆಗತ್ತೆ. ಶುದ್ಧ ಶಕ್ತಿಮಾಲಾ ಮಂತ್ರವನ್ನು ಹೀಗೆ ಹೇಳಬೇಕು: ನಮಸ್ತ್ರಿಪುರ ಸುಂದರಿ ಹೃದಯ ದೇವಿ ಶಿರೋದೇವಿ ಶಿಖಾದೇವಿ ಕವಚದೇವಿ ನೇತ್ರದೇವಿ ಅಸ್ತ್ರದೇವಿ. ಶುದ್ಧ ಶಕ್ತಿಮಾಲಾ ಮಂತ್ರ. ಎರಡನೇ ದಿವಸ ನಮೋಂತಮಾಲ ಅಂತಂದ್ರೆ ಕೊನೆ, ನಮಃ ಎನ್ನುವಂತಹ ಶಬ್ದವನ್ನು ಕೊನೆಯಲ್ಲಿ ಹೇಳುವಂಥದ್ದು. ಹೃದಯ ದೇವಿ ಶ್ರೀಪಾದುಕಾಂ ಪೂಜಯಾಮಿ ನಮಃ, ಶಿರೋದೇವಿ ಶ್ರೀಪಾದುಕಾಂ ಪೂಜಯಾಮಿ ನಮಃ. ಶಿಖಾದೇವಿ ಶ್ರೀಪಾದುಕಾಂ ಪೂಜಯಾಮಿ ನಮಃ. ಕವಚದೇವಿ ಶ್ರೀಪಾದುಕಾಂ ಪೂಜಯಾಮಿ ನಮಃ. ನೇತ್ರದೇವಿ ಶ್ರೀಪಾದುಕಾಂ ಪೂಜಯಾಮಿ ನಮಃ. ಅಸ್ತ್ರದೇವಿ ಶ್ರೀಪಾದುಕಾಂ ಪೂಜಯಾಮಿ ನಮಃ. ಮೂರನೆಯ ದಿವಸ ಸ್ವಾಹಾಂತಮಾಲ, ಸ್ವಾಹ ಎನ್ನುವಂತಹ ಶಬ್ದವನ್ನ ಕೊನೆಯಲ್ಲಿ ಹೇಳುವಂಥದ್ದು. ಹೃದಯ ದೇವ್ಯೈ ಸ್ವಾಹ, ಶಿರೋದೇವ್ಯೈ ಸ್ವಾಹ, ಶಿಖಾದೇವ್ಯೈ ಸ್ವಾಹ, ಕವಚದೇವ್ಯೈ ಸ್ವಾಹ, ನೇತ್ರದೇವ್ಯೈ ಸ್ವಾಹ, ಅಸ್ತ್ರದೇವ್ಯೈ ಸ್ವಾಹ. ನಾಲ್ಕನೇ ದಿವಸ ತರ್ಪಣಾಂತಮಾಲ. ಹೃದಯ ದೇವೀಂ ತರ್ಪಯಾಮಿ, ಶಿರೋದೇವೀಂ ತರ್ಪಯಾಮಿ, ಶಿಖಾದೇವೀಂ ತರ್ಪಯಾಮಿ, ಕವಚದೇವೀಂ ತರ್ಪಯಾಮಿ, ನೇತ್ರದೇವೀಂ ತರ್ಪಯಾಮಿ, ಅಸ್ತ್ರದೇವೀಂ ತರ್ಪಯಾಮಿ. ಕೊನೆಯ ದಿವಸ ಅಂದರೆ ಐದನೆಯ ದಿವಸ ಜಯಾಂತಮಾಲ. ಜಯ ಎನ್ನುವಂತಹ ಶಬ್ದವನ್ನು ಕೊನೆಯಲ್ಲಿ ಹೇಳುವಂಥದ್ದು. ಹೃದಯ ದೇವಿ ಜಯ ಜಯ, ಶಿರೋದೇವಿ ಜಯ ಜಯ, ಶಿಖಾದೇವಿ ಜಯ ಜಯ, ಕವಚದೇವಿ ಜಯ ಜಯ, ನೇತ್ರದೇವಿ ಜಯ ಜಯ, ಅಸ್ತ್ರದೇವಿ ಜಯ ಜಯ. ಇಲ್ಲಿಗೆ ಶಕ್ತಿಯನ್ನ ಕುರಿತು ಪೂಜಾ ಕ್ರಮ ಹೇಗೆ ಮಾಡಬೇಕು ಅಂತ ಗೊತ್ತಾಯಿತು. ಮಧ್ಯದ ಐದು ದಿನಗಳು ಶಿವನನ್ನ ಕುರಿತು ಪೂಜಿಸುವಂಥದ್ದು. ಅಲ್ಲೂ ಕೂಡ ಶುದ್ಧ ಶಕ್ತಿಮಾಲ, ನಮೋಂತಮಾಲ, ಸ್ವಾಹಾಂತಮಾಲ, ತರ್ಪಣಾಂತಮಾಲ, ಜಯಾಂತಮಾಲವನ್ನ ಹೇಳಬೇಕು. ಇಲ್ಲಿ ದೇವಿ ಎನ್ನುವಂಥದ್ದನ್ನ ಅಲ್ಲಿ ದೇವ ಅಂತ ಹೇಳಬೇಕು. ಹೃದಯ ದೇವ, ಶಿರೋದೇವ, ಶಿಖಾದೇವ, ಕವಚದೇವ, ನೇತ್ರದೇವ, ಅಸ್ತ್ರದೇವ ಅಂತ. ಕೊನೆಯದಾಗಿ ಮಿಥುನಾಂತಮಾಲ, ಇಬ್ಬರನ್ನೂ ಸೇರಿಸಿ ಪೂಜಿಸುವಂತಹ ಕ್ರಮ. ಹೃದಯ ದೇವಿ ಹೃದಯ ದೇವ, ಹೃದಯ ದೇವಿ ಹೃದಯ ದೇವ, ಹೀಗೆ ಇಬ್ಬರನ್ನು ಒಟ್ಟೊಟ್ಟಿಗೆ ಹೇಳುವಂಥದ್ದು. ಶಿರೋದೇವಿ ಶಿರೋದೇವ, ಶಿಖಾದೇವಿ ಶಿಖಾದೇವ, ಕವಚದೇವಿ ಕವಚದೇವ, ನೇತ್ರದೇವಿ ನೇತ್ರದೇವ, ಅಸ್ತ್ರದೇವಿ ಅಸ್ತ್ರದೇವ. ಹೀಗೆ ಮಿಥುನಾಂತಮಾಲದಲ್ಲೂ ಕೂಡ ಶುದ್ಧ ಶಕ್ತಿಮಾಲ, ನಮೋಂತಮಾಲ, ಸ್ವಾಹಾಂತಮಾಲ, ತರ್ಪಣಾಂತಮಾಲ, ಜಯಾಂತಮಾಲ ಸೇರಿಸಿಕೊಂಡು ಹೇಳುವಂತಹ ಅಭ್ಯಾಸವನ್ನ ಮಾಡಿಕೊಂಡ್ರೆ ಪೂಜೆಯನ್ನ ಸರಿಯಾಗಿ ಮಾಡಬಹುದು ಅನ್ನುವಂಥದ್ದನ್ನ ನಾವು ತಿಳ್ಕೊಂಡ್ವಿ. ಅನಂತರ ಇವುಗಳ ಆಚರಣೆಯಿಂದ ಸಿಗುವಂತಹ ಲಾಭ ಏನು ಅಂತ ಕೂಡ ನಾವು ಸ್ವಲ್ಪ ತಿಳ್ಕೊಳ್ಬೇಕು. ಶುದ್ಧ ಶಕ್ತಿಮಾಲಾ ಮಂತ್ರದ ಸಿದ್ಧಿಯಿಂದ ಖಡ್ಗ ಸಿದ್ಧಿ ಆಗತ್ತೆ. ಖಡ್ಗ ಅನ್ನುವಂತಹ ಶಬ್ದಕ್ಕೆ ನಾವು ಮೊದಲೇ ನೋಡಿದ್ದೀವಿ ಜ್ಞಾನ ಅಂತ. ಗುರುಕೃಪೆ ಅನ್ನುವಂಥದ್ದು ಉಂಟಾದಾಗ ಜ್ಞಾನ ಅನ್ನುವಂಥದ್ದು ನಮಗೆ ಲಭ್ಯ ಆಗತ್ತೆ. ಹಾಗೆ ಇಲ್ಲಿ ಗುರು ಯಾರು ಅಂತಂದ್ರೆ ಜಗನ್ಮಾತೆ. ಅವಳೇ ನಮಗೆ ಸಿದ್ಧಿಯನ್ನ ತಂದುಕೊಡುವಂಥವಳು. ನಮ್ಮ ಮನಸ್ಸನ್ನ ದೇಹದಿಂದ ಬೇರ್ಪಡಿಸುವಂತಹ ಖಡ್ಗವನ್ನ ನೀಡ್ತಾಳೆ. ನಮ್ಮ ಮನಸ್ಸು ನಾವು ಯಾರು ಅಂತ ಕೇಳಿದ ತಕ್ಷಣವೇ ದೇಹವನ್ನೋ ನಮ್ಮ ಹೆಸರನ್ನೋ ಮತ್ತೊಂದನ್ನ ಗುರುತಿಸುತ್ತೆ. ಹಾಗೆ ದೇಹ, ಮನಸ್ಸು, ಇಂದ್ರಿಯ ಇವುಗಳ ವ್ಯತ್ಯಾಸವನ್ನ ತಿಳಿಯುವ ಮೂಲಕ ಜ್ಞಾನ ಸಿದ್ಧಿ ಆಗತ್ತೆ ಮೊದಲನೆಯ ದಿನದ ಶುದ್ಧ ಶಕ್ತಿ ಮಾಲಾ ಮಂತ್ರದಿಂದ. ಅನಂತರ ನಮೋಂತಮಾಲ, ನಮೋಂತಮಾಲೆಯಿಂದ ಜಗನ್ಮಾತೆಯ ಕೃಪೆ ಅನ್ನುವಂಥದ್ದು ಉಂಟಾಗತ್ತೆ. ಸ್ವಾಹಾಂತ ಮಾಲಾದಿಂದ ಅಂಜನಾ ಸಿದ್ಧಿ. ಅಂಜನಾ ಸಿದ್ಧಿ ಅಂತಂದ್ರೆ ದೂರದಲ್ಲಿರುವಂತಹ ವಸ್ತುವನ್ನು ಇಲ್ಲೇ ಕಂಡುಕೊಳ್ಳಬಹುದು ನಾವು. ಪರಕಾಯ ಪ್ರವೇಶವನ್ನು ಮಾಡುವಂತಹ ಶಕ್ತಿ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಈ ಸಿದ್ಧಿಗಳ ಹಿಂದೆ ಹೋಗದೆ ಅದರ ಆಧ್ಯಾತ್ಮಿಕ ಅರ್ಥವನ್ನು ನಾವು ತಿಳ್ಕೊಂಡ್ರೆ ಸರಿಯಾದಂತಹ ತಿಳುವಳಿಕೆ ಆಗತ್ತೆ ಅಂತ. ಯಾವುದೇ ಒಂದು ವಸ್ತು ಎಷ್ಟೇ ಕಠಿಣವಾದಂತಹ ವಿಷಯ ಆಗಿದ್ರೂ ಕೂಡ ಸುಲಭವಾಗಿ ನಮಗೆ ಅರ್ಥ ಆಗತ್ತೆ ಸ್ವಾಹಾಂತಮಾಲಾ ಸಿದ್ಧಿಯಿಂದ. ಅನುಭೂತಿ ಅನ್ನುವಂಥದ್ದು ಉಂಟಾಗತ್ತೆ, ವಸ್ತುಗಳ, ವಿಷಯಗಳ, ವ್ಯಕ್ತಿಗಳ ನಿಜವಾದ ಪರಿಚಯ ಅನ್ನುವಂಥದ್ದು ಉಂಟಾಗತ್ತೆ ಅಂತ. ತರ್ಪಣಾಂತ ಮಾಲಾ ಮಂತ್ರದ ಸಿದ್ಧಿಯಿಂದ ಬಲ ಮತ್ತೆ ಅತಿಬಲ ಅನ್ನುವಂತಹ ಸಿದ್ಧಿಗಳು ಉಂಟಾಗತ್ತೆ. ಅರ್ಥಾತ್ ಮನೋಬಲ, ದೃಢವಾದಂತಹ ಮನಸ್ಸು ನಮಗೆ ಸಿದ್ಧಿ ಉಂಟಾಗತ್ತೆ. ಜಯಾಂತಮಾಲಾ ಮಂತ್ರದಿಂದ ವಾಕ್ ಶುದ್ಧಿ ಅನ್ನುವಂಥದ್ದು ಉಂಟಾಗತ್ತೆ. ನಮ್ಮ ಮಾತುಗಳು ಸ್ಪಷ್ಟವಾಗಿ ಬರ್ತವೆ, ನಮ್ಮ ಮಾತುಗಳು ನಾವೇನು ಆಡ್ತೀವೋ ಅದು ಸತ್ಯವಾಗಿರುತ್ತೆ ಅಂತ. ಜಗನ್ಮಾತೆ ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ಕುಳಿತು, ನಮ್ಮ ನಾಲಿಗೆಯ ಮೇಲೆ ಕುಳಿತು ಯಾವುದು ಸತ್ಯವಾಗುವ ಮಾತಾಗಿದೆಯೋ ಅದನ್ನೇ ನುಡಿಸುವಂಥವಳಾಗ್ತಾಳೆ. ವಾಕ್ ಶುದ್ಧಿ ಅಥವಾ ವಾಕ್ ಸಿದ್ಧಿ ಅನ್ನುವಂಥದ್ದು ಉಂಟಾಗತ್ತೆ. ರುದ್ರಯಾಮಳ ತಂತ್ರದಲ್ಲಿ ಇದರ ಉಲ್ಲೇಖ ಬರುತ್ತೆ. ಇನ್ನು ಆರನೆಯ ದಿವಸ ಶುದ್ಧ ಶಿವಮಾಲಾ ಮಂತ್ರವನ್ನ ಪಠನೆ ಮಾಡಿದಾಗ ದೇಹ ಶುದ್ಧಿ ಅನ್ನುವಂಥದ್ದು ಉಂಟಾಗತ್ತೆ. ಏಳನೇ ದಿವಸ ಶುದ್ಧ ನಮೋಂತಮಾಲಾ ಮಂತ್ರದ ಪಠನೆಯಿಂದ ಲೋಹ ಸಿದ್ಧಿ ಅನ್ನುವಂಥದ್ದು ಉಂಟಾಗತ್ತೆ. ಕಬ್ಬಿಣವನ್ನು ಮುಟ್ಟಿದ್ರೆ ಅದು ಬಂಗಾರವಾಗಿ ಮಾರ್ಪಡುವಂತಹ ಶಕ್ತಿ ಬರುತ್ತೆ ಅಂತ. ಅದರ ನಿಜವಾದ ಅರ್ಥ ಏನು ಅಂತಂದ್ರೆ, ಈ ಮಂತ್ರಗಳ ಪಠನೆಯಿಂದ ಮನುಷ್ಯ ಮೊದಲು ತನ್ನನ್ನು ತಾನು ಶುದ್ಧಗೊಳಿಸ್ಕೊಂಡು ಇನ್ನೊಬ್ಬರನ್ನ ಶುದ್ಧಿಗೊಳಿಸುವಂತಹ ಶಕ್ತಿ ಪಡ್ಕೊಳ್ತಾನೆ. ಬಹಳಷ್ಟು ಉದಾಹರಣೆಗಳಿದಾವೆ. ಮಹಾತ್ಮರ ಹತ್ರ ಹೋದಾಗ ರೋಗಗಳು ವಾಸಿಯಾದಂಥದ್ದು, ಅವಧೂತರ ಕೃಪೆಯಿಂದ ಅವರ ಸ್ಪರ್ಶದಿಂದ ಅನೇಕ ರೀತಿಯಾದಂತಹ ದುಃಖಗಳು ದೂರ ಆದಂಥದ್ದು ಬಹಳಷ್ಟು ಉಲ್ಲೇಖಗಳು ನಮಗೆ ಸಿಗ್ತವೆ ಗ್ರಂಥಗಳಲ್ಲಿ. ಬಹಳಷ್ಟು ಜನ ಅದನ್ನು ಅನುಭವಿಸಿದವರು ಕೂಡ ಇದ್ದಾರೆ. ಹಾಗಾಗಿ ಅಂತಹ ಸಿದ್ಧಿ ಅನ್ನುವಂಥದ್ದು ಏಳನೆಯ ದಿವಸದ ಮಂತ್ರ ಪಠನೆಯಿಂದ ಉಂಟಾಗತ್ತೆ. ಸ್ವಾಹಾಂತಮಾಲಾ ಮಂತ್ರದ ಸಿದ್ಧಿಯಿಂದ ಅಷ್ಟ ಸಿದ್ಧಿಗಳು ಉಂಟಾಗತ್ತೆ.
ಶಿವತರ್ಪಣಾಂತ ಮಾಲಾ ಮಂತ್ರದಿಂದ ಇಂದ್ರಿಯಗಳ ಮೇಲೆ ಜಯ ಅನ್ನುವಂಥದ್ದು ಉಂಟಾಗತ್ತೆ. ಶಿವ ಜಯಾಂತ ಮಾಲಾ ಮಂತ್ರದಿಂದ ಸರ್ವಾಕರ್ಷಿಣಿ, ಎಲ್ಲರನ್ನ ಆಕರ್ಷಣೆಗೊಳಪಡಿಸುವಂತಹ ಶಕ್ತಿ ಉಂಟಾಗತ್ತೆ. ಶುದ್ಧ ಮಿಥುನಾಂತ ಮಾಲಾ ಮಂತ್ರದಿಂದ ಸರ್ವ ಸಮ್ಮೋಹನ ಅನ್ನುವಂತಹ ಸಿದ್ಧಿ ಉಂಟಾಗತ್ತೆ. ಹೀಗೆ ನಮೋಂತ ಮಿಥುನ ಮಾಲಾ ಸಿದ್ಧಿಯಿಂದ ಸರ್ವಸ್ತಂಭನ. ಒಂದು ಅವಧೂತರ ಕಥೆಯಲ್ಲಿ ನಾನು ಓದ್ತಾ ಇದ್ದೆ. ಅವ್ರು ರಸ್ತೆಯಲ್ಲಿ ನಿಂತ್ಕೊಂಡು ಬಸ್ಸಿಗೆ ಕೈ ಮಾಡ್ತಾರೆ, ನನ್ನನ್ನು ಕರ್ಕೊಂಡು ಹೋಗು ಅಂತ ಅಡ್ಡ ಕೈ ಹಾಕಿದಾಗ ಆ ಬಸ್ಸಿನವನು ಮಧ್ಯ ರಸ್ತೆಯಲ್ಲಿ ಗಾಡಿ ನಿಲ್ಸಕ್ಕಾಗೋದಿಲ್ಲ ಅಂತ ಹೊರಟು ಬಿಟ್ಟಿದ್ದ. ಆಗ ಅವ್ರು ಅಲ್ಲೇ ಬಿದ್ದಂತಹ ಒಂದು ಸಣ್ಣ ಕಟ್ಟಿಗೆಯ ತುಂಡನ್ನು ತಗೊಂಡು ಮುರಿದು ಬಿಟ್ರಂತೆ. ಆಗ ಬಸ್ಸು ತನ್ನಷ್ಟಕ್ಕೆ ತಾನೇ ನಿಂತು ಹೋಯಿತು. ಏನು ಮಾಡಿದ್ರೂ ಮುಂದೆ ಹೋಗ್ತಾ ಇಲ್ಲ. ಕೊನೆಗೆ ಆ ಡ್ರೈವರ್ಗೆ ತನ್ನ ತಪ್ಪಿನ ಅರಿವಾಗಿ ಅವಧೂತರನ್ನ ಗಾಡಿಯ ಒಳಗಡೆ ಕೂಡಿಸಿಕೊಂಡ ತಕ್ಷಣವೇ ಮತ್ತೆ ಗಾಡಿ ಶುರು ಆಯಿತು ಅಥವಾ ಸ್ಟಾರ್ಟ್ ಆಯಿತು ಅಂತ ಹೇಳುವಂತಹ ಕಥೆಯನ್ನ ನಾನು ಕೇಳಿದ್ದೆ. ಅದರ ಉಲ್ಲೇಖವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನಮೋಂತ ಮಿಥುನ ಮಾಲಾ ಸರ್ವಸ್ತಂಭನ ಅನ್ನುವಂತಹ ಸಿದ್ಧಿ ಉಂಟಾಗತ್ತೆ. ತರ್ಪಣಾಂತ ಮಾಲಾ ಮಂತ್ರದಿಂದ ನಿತ್ಯಾನಂದ, ಯಾವಾಗಲೂ ಆನಂದವಾಗಿರುವಂತಹ ಒಂದು ಶಕ್ತಿ ಅಥವಾ ಒಂದು ಸಿದ್ಧಿ ನಮಗುಂಟಾಗತ್ತೆ ಅನ್ನುವಂಥದ್ದನ್ನು ಹೇಳುತ್ತೆ. ಮಿಥುನ ಜಯಾಂತ ಮಾಲಾ ಮಂತ್ರ ಅನ್ನುವಂಥದ್ದು ಪರಾತ್ಪರ ಶಕ್ತಿ, ಅದುವೇ ಆತ್ಮ ಚೈತನ್ಯವನ್ನು ತಿಳಿಸಿಕೊಡುವಂತಹ, ಆತ್ಮ ಸಾಕ್ಷಾತ್ಕಾರವನ್ನು ತಿಳಿಸಿಕೊಡುವಂತಹ ಶಕ್ತಿ ಉಂಟಾಗತ್ತೆ ಅಂತ ನಾವು ತಿಳ್ಕೊಂಡ್ವಿ. ಅನಂತರ ಅಂಗನ್ಯಾಸ ಮತ್ತು ಕರನ್ಯಾಸ ಯಾಕೆ ಮಾಡಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದೀವಿ. ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ. ನಮ್ಮ ಅಂಗೈಯಲ್ಲಿ ಈ ಐದು ಬೆರಳುಗಳು ಐದು ತತ್ವಗಳನ್ನು ಹೇಳ್ತವೆ. ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ. ಈ ಐದು ತತ್ವಗಳು ನಮ್ಮ ಕೈಯಲ್ಲೇ ಇದ್ದಾವೆ. ಇವುಗಳನ್ನು ಮುಟ್ಟುವ ಮೂಲಕ, ಭಗವತಿಯ ನಾಮಸ್ಮರಣೆಯನ್ನು ಮಾಡುವ ಮೂಲಕ ನಾವು ನಮ್ಮ ದೇಹವನ್ನು ಶುದ್ಧಗೊಳಿಸ್ತಾ ನಮ್ಮನ್ನ ನಾವು ಭಗವಂತನಲ್ಲಿ ಅಡವಾಗಿಟ್ಟು ಮಂತ್ರದ ರಹಸ್ಯಾರ್ಥವನ್ನು ತಿಳಿದು ಆನಂದವನ್ನು ಅನುಭವಿಸಬಹುದು. ಮೊದಲನೇದಾಗಿ ಐಂ ಅಂಗುಷ್ಟಾಭ್ಯಾಂ ನಮಃ. ಅಂಗುಷ್ಟ ಅಂತಂದ್ರೆ ಹೆಬ್ಬೆರಳು, ತರ್ಜನಿ ಅಂತಂದ್ರೆ ಅದರ ಪಕ್ಕದ ಬೆರಳು. ಆ ತರ್ಜನಿಯಿಂದ ಅಂಗುಷ್ಟದ ಮೂಲದಲ್ಲಿ ಕೈಯನ್ನು ಇಟ್ಕೊ, ಬೆರಳನ್ನು ಇಟ್ಟು ಐಂ ಅನ್ನುವಂತಹ ಬೀಜ ಮಂತ್ರವನ್ನು ಹೇಳ್ತಾ ಮೇಲ್ಗಡೆಗೆ ಸರಿಸ್ತಾ ಬರಬೇಕು. ಐಂ ಅಂಗುಷ್ಟಾಭ್ಯಾಂ ನಮಃ, ಕ್ಲೀಂ ತರ್ಜನೀಭ್ಯಾಂ ನಮಃ, ಸೌಃ ಮಧ್ಯಮಾಭ್ಯಾಂ ನಮಃ, ಸೌಃ ಅನಾಮಿಕಾಭ್ಯಾಂ ನಮಃ, ಕ್ಲೀಂ ಕನಿಷ್ಠಿಕಾಭ್ಯಾಂ ನಮಃ, ಐಂ ಕರತಲಕರ ಪೃಷ್ಠಾಭ್ಯಾಂ ನಮಃ. ಕರ ಅಂತಂದ್ರೆ ಕೈಗಳು, ಕರತಲ ಅಂತಂದ್ರೆ ನಮ್ಮ ಹಸ್ತದ ಮೇಲ್ಭಾಗ, ಕರಪೃಷ್ಠ ಅಂತಂದ್ರೆ ಹಸ್ತದ ಕೆಳಭಾಗ. ಈ ಎರಡನ್ನ ಕರತಲ ಕರಪೃಷ್ಠಾಭ್ಯಾಂ ನಮಃ, ಅವೆರಡನ್ನು ಸ್ಪರ್ಶ ಮಾಡ್ತಾ ನಮಸ್ಕಾರವನ್ನು ಮಾಡುವಂಥದ್ದು. ಹಾಗೆ ಅಂಗನ್ಯಾಸ ಮಾಡುವಂತಹ ಕ್ರಮ, ಐಂ ಹೃದಯಾಯ ನಮಃ. ನಮ್ಮ ಹಸ್ತವನ್ನು ನಮ್ಮ ಹೃದಯದಲ್ಲಿ ಮೇಲಿಟ್ಕೊಂಡು ಐಂ ಅನ್ನುವಂತಹ ಬೀಜವನ್ನು ಪಠನೆ ಮಾಡಬೇಕು. ಕ್ಲೀಂ ಶಿರಸೇ ಸ್ವಾಹ. ಶಿರಃ ಅಂತಂದ್ರೆ ನೆತ್ತಿಯ ಭಾಗ, ಅಲ್ಲಿ ನಮ್ಮ ಹಸ್ತವನ್ನು ಸ್ಪರ್ಶ ಮಾಡ್ತಾ ಸ್ವಾಹ ಕ್ಲೀಂ ಅನ್ನುವಂತಹ ಮಂತ್ರವನ್ನು ಹೇಳ್ತಾ ಸ್ವಾಹ ಹೇಳಬೇಕು. ಸೌ ಶಿಖಾಯೌ ಷಠ. ಶಿಖೆ ಅಂತಂದ್ರೆ ನೆತ್ತಿಯ ಭಾಗದಲ್ಲಿ ಬಿಟ್ಟಂತಹ ಶಿಖೆ ಅಥವಾ ಕೂದಲು, ಅದನ್ನ ಮುಟ್ತಾ ನಾವು ಸೌಹ್ ಅನ್ನುವಂತಹ ಬೀಜ ಮಂತ್ರವನ್ನು ಹೇಳಬೇಕು. ಸೌಹ್ ಕವಚಾಯ ಹುಂ. ಸೌಹ್ ಅನ್ನುವಂತಹ ಬೀಜ ಮಂತ್ರದಿಂದ ಕವಚ, ಕವಚ ಅಂತಂದ್ರೆ ನಮ್ಮ ಎರಡೂ ಭುಜಗಳು, ಅವುಗಳನ್ನು ಮುಟ್ತಾ ಈ ಮಂತ್ರವನ್ನು ಹೇಳಬೇಕು. ಕ್ಲೀಂ ನೇತ್ರತ್ರಯಾಯೌ ಷಟ್. ನೇತ್ರತ್ರಯ ನಮ್ಮ ಮೂರು ಕಣ್ಣುಗಳು, ಎರಡು ಕಣ್ಣುಗಳು ಮಾತ್ರ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆ ಎರಡೂ ಕಣ್ಣುಗಳ ಮಧ್ಯದಲ್ಲಿ ಇನ್ನೊಂದು ಕಣ್ಣಿದೆ, ಅವುಗಳನ್ನ ಮುಟ್ಟಿಕೊಂಡು ನಾವು ಈ ಮಂತ್ರವನ್ನು ಹೇಳಬೇಕು. ಐಂ ಅಸ್ತ್ರಾಯ ಫಟ್ ಅಂತ ಹೇಳ್ತಾ ಐಂಕಾರ ಮಂತ್ರದಿಂದ ಐಂ ಅಂತ ಹೇಳ್ತಾ ನಮ್ಮ ಬೆರಳುಗಳಿಂದ ನಾವು ಚಿಟಿಕೆಯನ್ನು ಹೊಡೆಯುವಂಥದ್ದು ಅಸ್ತ್ರಾಯ ಫಟ್. ಅಥವಾ ಎರಡು ಕೈಗಳನ್ನ ಸ್ಪರ್ಶ ಮಾಡುತ್ತಾ, ಹಸ್ತಗಳನ್ನ ಸ್ಪರ್ಶ ಮಾಡುತ್ತಾ ಶಬ್ದವನ್ನ ಉಂಟು ಮಾಡುವಂಥದ್ದು ಫಟ್ ಅನ್ನುವಂತಹ ಬೀಜ ಮಂತ್ರವನ್ನ ಹೇಳಬೇಕು. ಅನಂತರ ದಿಗ್ಬಂಧವನ್ನ ಮಾಡುವಂತಹ ಕ್ರಮ, ಎಲ್ಲ ದಿಕ್ಕುಗಳಿಂದ ಬಂಧಿಸಿ ನಮಗೆ ಏನು ಕೇಳ್ತಾ ಇದೆಯೋ, ನಮ್ಮ ಆಲೋಚನೆಗಳು ಏನಾಗಿದೆಯೋ ಅದೆಲ್ಲವೂ ಕೂಡ ಕೇವಲ ಬ್ರಹ್ಮವೇ ಆಗಿರಬೇಕು ಅಂತ, ಓಂಕಾರವೇ ಆಗಿರಬೇಕು ಅನ್ನುವಂತಹ ಕಲ್ಪನೆಯಿಂದ ಭೂರ್ಭುವ ಸುವಹ ಓಂ ಎನ್ನುವಂತಹ ಮಂತ್ರಗಳನ್ನು ಹೇಳ್ತಾ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಎಲ್ಲ ದಿಕ್ಕುಗಳ ಕಡೆಗೆ ಕೈಯನ್ನ ಮಾಡ್ತಾ ಬಂಧನವನ್ನ ಮಾಡಿಕೊಳ್ಳುವಂಥದ್ದು. ಅನಂತರದಲ್ಲಿ ಧ್ಯಾನ ಶ್ಲೋಕವನ್ನ ಪಠನೆ ಮಾಡಬೇಕು. ಧ್ಯಾನ ಅಂತಂದ್ರೆ ತಲ್ಲೀನತೆ, ಜಗನ್ಮಾತೆಯಲ್ಲಿ ಮುಳುಗಿ ಹೋಗುವಂಥದ್ದು. ಜಗನ್ಮಾತೆಯಲ್ಲಿ ಮುಳುಗಿ ಹೋಗಬೇಕು ಅಂತಂದ್ರೆ ಜಗನ್ಮಾತೆಯ ವರ್ಣನೆಯನ್ನು ನಾವು ಮೊದಲು ಮಾಡಬೇಕಾಗತ್ತೆ. ಆ ಜಗನ್ಮಾತೆಯ ಕಾರ್ಯಗಳು, ಅವಳ ರೂಪ, ಲಾವಣ್ಯ ಇವುಗಳನ್ನೆಲ್ಲವನ್ನ ಚಿಂತನೆ ಮಾಡ್ತಾ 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 ನಮ್ಮ ಮನಸ್ಸನ್ನ ಜಗನ್ಮಾತೆಯಲ್ಲಿ ಲಯಗೊಳಿಸುವಂಥದ್ದೇ ಧ್ಯಾನ. ಧ್ಯಾನ ಶ್ಲೋಕ: ತಾದೃಶಂ ಖಡ್ಗಂ ಆಪ್ನೋತಿ ಯೇನ ಹಸ್ತಾಸ್ಥಿತೇನ ವೈ ಅಷ್ಟಾದಶ ಮಹಾದ್ವೀಪ ಸಾಮ್ರಾಟ್ ಭೋಕ್ತಾ ಭವಿಷ್ಯತಿ. ತಾದೃಶಂ ಖಡ್ಗಂ ಆಪ್ನೋತಿ ಯೇನ ಹಸ್ತಾಸ್ಥಿತೇನ ವೈ. ಆ ಜಗನ್ಮಾತೆಯ ಕೈಯಲ್ಲಿರುವಂತಹ ಖಡ್ಗವನ್ನ ಯಾರು ಪಡ್ಕೊಳ್ಳುವಂಥವರಾಗುತ್ತಾರೋ ಅಂಥವರು ಅಷ್ಟಾದಶ ಮಹಾದ್ವೀಪಗಳ ಸಾಮ್ರಾಟ್ ಆಗ್ತಾರೆ ಅನ್ನುವಂಥದ್ದು ಧ್ಯಾನ ಶ್ಲೋಕದ ಮೊದಲನೆಯ ಭಾಗ.
ಇಲ್ಲಿ ಖಡ್ಗ ಅಂತಂದ್ರೆ ನೇರವಾದಂಥ ಅರ್ಥವನ್ನ ತಗೊಳ್ಬಾರದು, ಜ್ಞಾನ ಅಂತ ಅರ್ಥವನ್ನ ತಗೊಳ್ಬೇಕು. ಜ್ಞಾನ ಅನ್ನುವಂಥದ್ದು ನಮಗೆ ಸಿದ್ಧಿಯಾದರೆ ನಾವು ಅಷ್ಟಾದಶ ಮಹಾದ್ವೀಪಗಳಿಗೆ, ಅಷ್ಟಾದಶ ಅಂದ್ರೆ ಹದಿನೆಂಟು, ಹದಿನೆಂಟು ಮಹಾದ್ವೀಪಗಳಿಗೆ ಸಾಮ್ರಾಟ್ ಆಗ್ತೀವಿ ಅಂತ. ಈ ಹದಿನೆಂಟು ಮಹಾದ್ವೀಪಗಳು ಯಾವುದು ಅಂತಂದ್ರೆ ಪಂಚ ಜ್ಞಾನೇಂದ್ರಿಯಗಳಿಂದಾಗುವಂತಹ ಕರ್ಮಗಳು, ಪಂಚ ಕರ್ಮೇಂದ್ರಿಯಗಳಿಂದ ಆಗುವಂತಹ ಕರ್ಮಗಳು, ಇವುಗಳೆಲ್ಲ ದುಃಖಕ್ಕೆ ಕಾರಣ. ಅನಂತರ ಎಂಟು ಪಾಶಗಳು, ಅಷ್ಟಪಾಶಗಳು ಅಂತ ಹೇಳ್ತಾರೆ. ಭಯ, ಅವಮಾನ, ದ್ವೇಷ, ಜಾತಿಯ ಅಹಂಕಾರ, ರಹಸ್ಯ, ವಂಶದ ಹೆಚ್ಚುಗಾರಿಕೆ, ಒಳ್ಳೆಯ ನಡತೆ ಇದೆ ಅನ್ನುವಂಥ ಒಂದು ಹೆಮ್ಮೆ, ದುಃಖ, ಇವುಗಳೆಲ್ಲವನ್ನ ದಾಟಿದಾಗಲೇ ನಮಗೆ ಆನಂದ ಅನ್ನುವಂಥದ್ದು ಲಭ್ಯ ಆಗತ್ತೆ. ಹಾಗಾಗಿ ಇವುಗಳ ಮೇಲೆ ಒಡೆತನವನ್ನ ಸಾಧಿಸುವಂತಹ ಶಕ್ತಿ ಜಗನ್ಮಾತೆ ನಮಗೆ ಕೊಡಲಿ ಅಂತ ಧ್ಯಾನವನ್ನ ಮಾಡ್ತಾ, ಆರಕ್ತಾಭಾಂ ತ್ರಿನೇತ್ರಾಂ ಅರುಣಿಮವಸನಾಂ ರತ್ನತಾಟಂಕರಮ್ಯಾಂ ಹಸ್ತಾಂಭೋಜೈಃ ಸಪಾಶಾಂಕುಶಮದನ ಧನುಸ್ಸಾಯಕೈರ್ವಿಸ್ಫುರಂತೀಂ ಆಪೀಣೋತ್ತುಂಗವಕ್ಷೋರುಹ ಕಲಶಲುಠತ್ಥಾರಹಾರೋಜ್ವಲಾಂಗೀಂ ಧ್ಯಾಯೇದಂಭೋರುಹಸ್ಥಾಮರುಣಿಮವಸನಾಮೀಶ್ವರೀಂ ಈಶ್ವರಾಣಾಂ. ಜಗನ್ಮಾತೆಯನ್ನು ಧ್ಯಾನಿಸಬೇಕು. ಹೇಗೆ ಅಂತಂದ್ರೆ, ಈಶ್ವರಿ ಈಶ್ವರಾಣಾಂ, ಎಲ್ಲ ಈಶ್ವರರ ಒಡತಿ ಈಶ್ವರಿ ಜಗನ್ಮಾತೆ ಆಗಿದ್ದಾಳೆ. ಅವಳು ಹೇಗಿದ್ದಾಳೆ ಅಂತಂದ್ರೆ ಆ ರಕ್ತಾಭಾಂ ತ್ರಿನೇತ್ರಾಂ, ಮೂರು ಕಣ್ಣುಗಳನ್ನು ಉಳ್ಳವಳು. ಭೂತ ಭವಿಷ್ಯತ್ ವರ್ತಮಾನ ಅನ್ನುವಂತಹ ಮೂರು ಕಣ್ಣುಗಳು ಹೇಗಿದ್ದಾವೆ ಅಂತಂದ್ರೆ ಆ ರಕ್ತಾಭಾಂ, ರಕ್ತವರ್ಣದ ಹಾಗೆ ಹೊಳೆಯುವಂಥವಾಗಿದ್ದಾವೆ. ಅರುಣಿಮ ವಸನಾಂ, ಉದಯಿಸುವ ಸೂರ್ಯನ ಬಣ್ಣದಿಂದ ಮಾಡಲ್ಪಟ್ಟಂತಹ ಅಥವಾ ಆ ರೀತಿಯಾದಂತಹ ವಸ್ತ್ರವನ್ನ ಧಾರಣೆ ಮಾಡಿದವಳಾಗಿದ್ದಾಳೆ. ರತ್ನ ತಾಟಂಕ ರಮ್ಯಾಂ, ರತ್ನ ಖಚಿತವಾದಂತಹ ಕಿವಿಯ ಓಲೆಗಳನ್ನು ಧರಿಸಿ ರಮ್ಯವಾಗಿ ಕಾಣುವಂಥವಳಾಗಿದ್ದಾಳೆ. ಹಸ್ತಾಂಭೋಜಸೈಸ್ ಹಸ್ತಾಂಭೋಜೈಹಿ, ಹಸ್ತ ಅಂಭೋಜ, ಅಂಭೋಜ ಅಂತಂದ್ರೆ ಕಮಲ ಅಂತ ಅರ್ಥ. ಜಗನ್ಮಾತೆಯ ಕೈಗಳು ಹೇಗಿದ್ದಾವೆ ಅಂತಂದ್ರೆ ಅಂಭೋಜದ ಹಾಗೆ, ಕಮಲದ ಹಾಗೆ ಇರುವಂತಹ ಕೈಗಳು. ಆ ಕೈಗಳಲ್ಲಿ ಪಾಶಾಂಕುಶ ಮದನ ಧನುಸ್ಸಾಯಕೈರ್ವಿಸ್ಫುರಂತಿ. ಪಾಶ, ಅಂಕುಶ, ಮದನನ ಬಾಣ ಮತ್ತು ಬಿಲ್ಲು ಇವುಗಳನ್ನು ಧಾರಣೆ ಮಾಡಿದಂಥವಳಾಗಿದ್ದಾಳೆ. ಆಪೀನೋತ್ತುಂಗವಕ್ಷೋರುಹ ಕಲಶ ಲುಠತ್ತಾಹಾರೋಜ್ವಲಾಂಗೀ. ತಾಯಿ ಇಡೀ ಜಗತ್ತಿಗೆ ತಾಯಿಯಾದವಳು. ಜಗತ್ತಿನ ಎಲ್ಲ ಜನರನ್ನೂ ಪೋಷಣೆ ಮಾಡಬೇಕಾಗಿದೆ. ಹಾಗಾಗಿ ಆ ತಾಯಿಯ ಎದೆ ಸಮುದ್ರದ ಅಲೆಗಳಂತೆ ತುಂಬಿ ಹೋಗಿರುವಂಥದ್ದು ಕ್ಷೀರದಿಂದ. ಅಂತಹ ಜಗನ್ಮಾತೆಯ ಆ ಸಹಾನುಭೂತಿ, ಆ ಪ್ರೀತಿ ಹೇಗಿದೆ ಅಂತಂದ್ರೆ ಉತ್ತುಂಗದ ಹಾಗೆ. ಉತ್ತುಂಗ ಅಂತಂದ್ರೆ ಸಮುದ್ರದ ಅಲೆಗಳ ಹಾಗೆ. ಆಪೀನೋತ್ತುಂಗ, ಬೌಂಡ್ಲೆಸ್ ಆದಂತಹ ಸಹಾನುಭೂತಿಯನ್ನು ಜಗನ್ಮಾತೆ ಹೊಂದಿದ್ದಾಳೆ. ಪ್ರಾರ್ಥನೆ ಮಾಡಿದವರನ್ನೂ ರಕ್ಷಿಸ್ತಾಳೆ, ಮಾಡದೇ ಇದ್ದವರನ್ನೂ ರಕ್ಷಿಸ್ತಾಳೆ. ಯಾಕಂದ್ರೆ ಅವಳು ತಾಯಿ. ಒಬ್ಬ ತಾಯಿಗೆ ಇಬ್ಬರು ಮಕ್ಕಳಿದ್ದು ಒಬ್ಬ ಮಗ ತಾಯಿಯನ್ನ ಪ್ರೀತಿಸ್ತಾನೆ, ಇನ್ನೊಬ್ಬ ಮಗ ದ್ವೇಷಿಸ್ತಾನೆ. ಆದರೆ ತಾಯಿಗೆ ಮಾತ್ರ ಇಬ್ಬರೂ ಸಮಾನರೇ. ಅಂತಹ ಪ್ರೀತಿಯನ್ನು ಉಳ್ಳಂತಹ ಜಗನ್ಮಾತೆ ಹಾರೋಜ್ವಲಾಂಗೀ, ನಕ್ಷತ್ರಗಳ ಹಾಗೆ ಹೊಳಿತಾ ಇರುವಂತಹ ರತ್ನ ಖಚಿತವಾದಂತಹ ಹಾರಗಳನ್ನ ಧರಿಸಿಕೊಂಡಿದ್ದಾಳೆ ಅಂತ ಧ್ಯಾನ ಮಾಡಬೇಕು. ಮುಂದುವರಿದು ಧ್ಯಾಯೇದ್ ಅಂಭೋರುಹಸ್ಥಾಂ. ಆ ಜಗನ್ಮಾತೆ ಅಂಭೋರುಹದ ಮೇಲೆ ಸ್ಥಾ ಕುಳಿತವಳು. ಹೇಗೆ ನಾವು ಧ್ಯಾನ ಮಾಡಬೇಕು ಅಂತಂದ್ರೆ, ಅಂಬೋರುಹ ಅಂತಂದ್ರೆ ಕಮಲ, ಆ ಕಮಲದ ಮೇಲೆ ಆಸೀನಳಾಗಿರುವಂಥವಳು. ಸ್ಥ ಅಂತಂದ್ರೆ ಇರೋದು. ಹೇಗಿದ್ದಾಳೆ ಅಂತಂದ್ರೆ ಅರುಣಿಮವದನಾಂ ಈಶ್ವರಿ ಈಶ್ವರಾಣಾಂ, ಉದಯಿಸ್ತಾ ಇರುವಂತಹ ಸೂರ್ಯನಂತಹ ಕಾಂತಿಯನ್ನು ಉಳ್ಳಂತಹ ವದನ. ವದನ ಅಂತಂದ್ರೆ ಮುಖ, ಅಂತಹ ಮುಖವನ್ನ ಉಳ್ಳಂತಹ ಜಗನ್ಮಾತೆ ಈಶ್ವರಿ ಈಶ್ವರಾಣಾಂ. ಎಲ್ಲ ಒಡೆಯರು ಅಂತ ಯಾರಿದ್ದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಮೊದಲಾದವರು, ಅವರೆಲ್ಲರಿಗೂ ಕೂಡ ಒಡತಿಯಾದವಳು ಈಶ್ವರಿ ಈಶ್ವರಾಣಾಂ. ಅಂತಹ ಜಗನ್ಮಾತೆಯನ್ನ ಧ್ಯಾನಿಸೋಣ ಅನ್ನುವಂಥದ್ದು ಧ್ಯಾನ ಶ್ಲೋಕದ ಅರ್ಥ. ನಾಳೆಯ ದಿವಸ ಮುಂದಿನ ಭಾಗದ ಅರ್ಥ ಚಿಂತನೆಯನ್ನ ಮುಂದುವರಿಸೋಣ. ಧನ್ಯವಾದಗಳು.